ಹೇ ಜಿತೇಂದ್ರ, ನನಗೆ ಬೋನಸ್ ಸ್ಯಾಲ್ರಿ ಬಂತು, ನಿಂಗೆ ಬಂದಿದೆಯಾ ನೋಡು. ಹೇ ಬ್ರೋ, ಬೋನಸ್ ಬಂತಾ? ಇರು ನೋಡ್ತೀನಿ. ನಂಗೆ ಬಂದಿಲ್ವಲ್ಲ. ನಮಸ್ಕಾರ ವೀಕ್ಷಕರೇ, ಸಾಧಾರಣವಾಗಿ ಈ ಬೋನಸ್ ಸ್ಯಾಲ್ರಿ ಬಗ್ಗೆ ಎಲ್ರಿಗೂ ತಿಳಿದಿರುತ್ತೆ. ಬನ್ನಿ ಇವತ್ತು ಬೋನಸ್ ಶೇರ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಳ್ಳೊಳ್ಳೆ ಕಂಪ್ನಿಗಳು ಕೆಲವೊಮ್ಮೆ ಬೋನಸ್ ಶೇರ್ಸನ್ನು ಡಿಕ್ಲೇರ್ ಮಾಡ್ತಾ ಇರ್ತವೆ. ಬೋನಸ್ ಶೇರ್ಸ್ ಯಾವ ರೀತಿ ಡಿಕ್ಲೇರ್ ಆಗುತ್ತೆ ಅಂತ ನೀವು ನೋಡಿರ್ಬೋದು. ರೇಷಿಯೋದಲ್ಲಿ ಬೋನಸ್ ಶೇರ್ಸ್ಗಳನ್ನು ಡಿಕ್ಲೇರ್ ಮಾಡ್ತಾರೆ. ಲೈಕ್ 1:1, 3:1 ಈ ರೀತಿ ಬೋನಸ್ ಶೇರ್ಸ್ಗಳನ್ನು ಡಿಕ್ಲೇರ್ ಮಾಡ್ತಾರೆ. 1:1 ಅಂದರೆ ಈಗ ಸಪೋಸ್ ನಿಮ್ಮ ಹತ್ರ 100 ಕ್ವಾಂಟಿಟೀಸ್ ಶೇರ್ಸ್ ಇತ್ತು ಅಂತಾದರೆ ನಿಮಗೆ ಮತ್ತೆ ಬೋನಸ್ ರೂಪದಲ್ಲಿ 100 ಕ್ವಾಂಟಿಟಿ ಶೇರ್ಸ್ ಸಿಗುತ್ತೆ. ಅಂದರೆ ಟೋಟಲ್ 200 ಕ್ವಾಂಟಿಟೀಸ್ ಆಯಿತು. 3:1 ಅಂದರೆ ಸಪೋಸ್ ನಿಮ್ಮ ಹತ್ರ 100 ಕ್ವಾಂಟಿಟೀಸ್ ಶೇರ್ಸ್ ಇತ್ತು ಅಂತಾದರೆ ನಿಮಗೆ ಬೋನಸ್ ರೂಪದಲ್ಲಿ 1ಕ್ಕೆ 3ರಂತೆ, ಅಂದರೆ 100ಕ್ಕೆ 300 ಶೇರ್ಸ್ಗಳು ಬೋನಸ್ ಆಗಿ ಸಿಗ್ತವೆ. ಅಂದರೆ ಟೋಟಲ್ ನಿಮ್ಮ ಹತ್ರ 400 ಶೇರ್ಸ್ಗಳಾಗ್ತವೆ. ಮುಂದಿನ ಒಂದು ಸಹಜವಾದ ಪ್ರಶ್ನೆ, ಈ ಬೋನಸ್ ಶೇರ್ಸ್ಗಳು ಯಾವಾಗ ಸಿಗ್ತವೆ? ಇದಕ್ಕೆ ಕಂಪನಿ ರೆಕಾರ್ಡ್ ಡೇಟ್ ಅಂತ ಒಂದು ಫಿಕ್ಸ್ ಮಾಡಿರ್ತದೆ. ರೆಕಾರ್ಡ್ ಡೇಟ್ ಯಾವಾಗ ಕಂಪನಿ ಬೋನಸನ್ನು ಅನೌನ್ಸ್ ಮಾಡುತ್ತೆ ಅದೇ ಟೈಮಲ್ಲಿ ಕಂಪನಿ ರೆಕಾರ್ಡ್ ಡೇಟ್ ಕೂಡ ಅನೌನ್ಸ್ ಮಾಡುತ್ತೆ. ಆ ರೆಕಾರ್ಡ್ ಡೇಟ್ ದಿವಸ ನಿಮ್ಮ ಡಿಮ್ಯಾಟ್ನಲ್ಲಿ ಆ ಕಂಪನಿಯ ಶೇರ್ ಇತ್ತು ಅಂತಾದರೆ ನಿಮಗೆ ಬೋನಸ್ ಎಂಟೈಟಲ್ಮೆಂಟ್ ಸಿಗ್ತದೆ. ಓಕೆ, ಹಾಗಿದ್ರೆ ಈ ಬೋನಸ್ ಶೇರ್ಸಿಂದ ಏನು ಪ್ರಯೋಜನ, ಏನು ಲಾಭ? ಈಗ ಉದಾಹರಣೆಗೆ ಒಂದು ಕಂಪನಿಯ ಶೇರ್ 1,000 ರೂಪಾಯಿ ಇತ್ತು ಅಂತಾದರೆ ಈಗ ಬೋನಸ್ ಶೇರ್ ಸಿಕ್ಕಿದ ಮೇಲೆ ಒಂದು ವೇಳೆ 1:1 bonus share ಸಿಕ್ತು ಅಂತಾದರೆ 2000 ರುಪೀಸ್ ಆಗುತ್ತಾ? ಇಲ್ಲ, ಖಂಡಿತ ಇಲ್ಲ. ಆ ರೀತಿ ವ್ಯಾಲ್ಯೂ ಅಪ್ರಿಸಿಯೇಷನ್ ಬೋನಸ್ ಶೇರ್ಸಲ್ಲಿ ಆಗಲ್ಲ. ಹಾಗಿದ್ರೆ ಏನಾಗುತ್ತೆ ಬೋನಸ್ ಶೇರ್ ಸಿಕ್ಕಿದಾಗ? ಕೆಲವರಿಗೆ ಮಿಸ್ಕನ್ಸೆಪ್ಷನ್ ಇದೆ, 1:1 bonus share ಸಿಗ್ತಾ ಇದೆ, ನನ್ನ ಹತ್ರ 100 ಕ್ವಾಂಟಿಟಿ ಇದೆ, 200 ಕ್ವಾಂಟಿಟಿ ಆಯಿತು, ಸೊ 1000 ರುಪೀಸ್ ಶೇರ್ಸ್ 200 ಕ್ವಾಂಟಿಟಿ ಕೂಡ 1000 ರುಪೀಸೇ ಇರುತ್ತೆ ಅಂತ. ಇದೊಂದು ಮಿಸ್ಕನ್ಸೆಪ್ಷನ್. ಯಾವ ರೀತಿ ವರ್ಕ್ ಆಗುತ್ತೆ ಬೋನಸ್ ಶೇರ್ಸ್ ಅಂದರೆ, ಈಗ 1,000 ರೂಪಾಯಿ ಶೇರ್ಸ್ ಇತ್ತಲ್ವ, 1:1 ಬೋನಸ್ ಆಯಿತು ಅಂದರೆ ಯಾವ ರೀತಿ ಶೇರ್ಸ್ಗಳು ಡಬಲ್ ಆದವೋ ಅದೇ ರೀತಿ ಆ ಶೇರ್ನ ವ್ಯಾಲ್ಯೂ ಡೌನ್ ಆಗುತ್ತೆ. ಅಂದರೆ ಇಲ್ಲಿ ಒಂದು ಶೇರ್ನ ಬೆಲೆ 500 ಆಗುತ್ತೆ. 1:1 ಅಂದರೆ ಎರಡು ಶೇರ್ಗಳು ಬಂದು, ಸೊ ಟೋಟಲ್ ವ್ಯಾಲ್ಯೂ 1000 ಇರುತ್ತೆ. ಕ್ವಾಂಟಿಟಿ ಮಾತ್ರ ಜಾಸ್ತಿ ಆಯಿತು. ಹಾಗಿದ್ದರೆ ಯಾಕೆ ಸುಮ್ಮನೆ ಟೈಮ್ ಪಾಸ್ಗೆ ಬೋನಸ್ ಇಶ್ಯೂ ಮಾಡ್ತಾರಾ ಕಂಪ್ನಿಗಳು ಅಂತ ಒಂದು ಕ್ವಶನ್ ಬರ್ಬೋದು. ಖಂಡಿತ ಇಲ್ಲ, ಆ ರೀತಿ ಅಲ್ಲ. ಈಗ ಯೂಶ್ವಲಿ ನಮ್ಮ ಜನರಿಗೆ ಯಾವ ರೀತಿ ಮೆಂಟಾಲಿಟಿ ಇರುತ್ತೆ ಅಂದರೆ, ಈಗ ಒಂದು ಎಷ್ಟು ಶೇರ್ನ ಬೆಲೆ ಕಡಿಮೆ ಇದೆಯೋ ಅಷ್ಟು ಜಾಸ್ತಿ ಕ್ವಾಂಟಿಟಿಯನ್ನು ಬೈ ಮಾಡ್ಬೋದು. ಎಕ್ಸಾಂಪಲ್, ನಿಮ್ಮ ಹತ್ರ ಒಂದು 10,000 ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. 10,000 ರೂಪಾಯಲ್ಲಿ 1000 ರುಪಿ ಶೇರ್ ಎಷ್ಟನ್ನು ಬೈ ಮಾಡ್ಬೋದು? ಓನ್ಲಿ 10, ಹೌದಾ? 10 ಕ್ವಾಂಟಿಟಿ ಶೇರ್ ಬೈ ಮಾಡ್ಬೋದು. ಅದೇ ಆ ಶೇರ್ ಪ್ರೈಸ್ 100 ಇದ್ದರೆ 100 ಕ್ವಾಂಟಿಟಿ ಬೈ ಮಾಡ್ಬೋದು. ಅದೇ 10 ಇದ್ದರೆ 1000 ಕ್ವಾಂಟಿಟಿ ಬೈ ಮಾಡ್ಬೋದು. ಸೊ ಶೇರ್ ಪ್ರೈಸ್ ಕಡಿಮೆ ಆಗ್ತಿದ್ದಾಗೆ ಕ್ವಾಂಟಿಟೀಸ್ ಆಫ್ ಶೇರ್ಸ್ ಕೂಡ ಜಾಸ್ತಿ ಸಿಗ್ತಾ ಹೋಗ್ತದೆ. ಸೊ ಕಡಿಮೆ ಬೆಲೆಯ ಶೇರ್ಸ್ಗಳನ್ನು ತಗೊಳ್ಳಿಕ್ಕೆ ಜನ ಹೆಚ್ಚಿಗೆ ಇಷ್ಟಪಡ್ತಾರೆ. ಆಗ ಡಿಮಾಂಡ್ ಜಾಸ್ತಿ ಆಗುತ್ತೆ. ಸೊ ಡಿಮಾಂಡ್ ಜಾಸ್ತಿ ಆಗ್ತಾ ಇದ್ದಾಗೆ ಶೇರ್ನ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಇದು ಒಂದು ಥಿಯರಿ. ಹಾಗಾಗಿ ಬೋನಸ್ ಇಶ್ಯೂ ಮಾಡ್ತಾರೆ. ಹಾಗಿದ್ರೆ ಈಗ ಈ ಬೋನಸನ್ನು ಹೇಗೆ ಕೊಡ್ತಾರೆ ಕಂಪ್ನಿಯವರು ಅಂತ ನೋಡೋಣ. ಈಗ ಕಂಪನಿಯವರು ಅವ್ರದ್ದೇನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅದರಲ್ಲಿ ಪ್ರಾಫಿಟ್ ಬರ್ತಾ ಇರ್ತದೆ. ಈ ಪ್ರಾಫಿಟನ್ನು ಏನು ಮಾಡ್ಬೋದು? ಈ ಪ್ರಾಫಿಟ್ಗಳು ನೀವು ಬ್ಯಾಲೆನ್ಸ್ ಶೀಟನ್ನು ನೋಡಿರ್ಬೋದು. ಲಯಬಿಲಿಟಿ ಸೈಡಲ್ಲಿ ಶೇರ್ ಕ್ಯಾಪಿಟಲ್, ರಿಸರ್ವ್ಸ್ ಅಂತ ಇರ್ತದೆ. ಈ ಪ್ರತಿ ವರ್ಷದ ಪ್ರಾಫಿಟ್ ರಿಸರ್ವ್ಸ್ಗೆ ಟ್ರಾನ್ಸ್ಫರ್ ಆಗ್ತಾ ಹೋಗ್ತದೆ. ರಿಸರ್ವ್ಸ್ಗೆ. ಈ ರಿಸರ್ವ್ಸಿಂದ ಕಂಪನಿ ಡಿವಿಡೆಂಡನ್ನು ಡಿಕ್ಲೇರ್ ಮಾಡ್ಬೋದು ಅಥವಾ ಫರ್ದರ್ ಎಕ್ಸ್ಪಾನ್ಷನ್ಗಾಗಿ ಬಳಸ್ಬೋದು. ಅಂದರೆ ಕಂಪನಿಯನ್ನು ಇನ್ನೂ ಎಕ್ಸ್ಪಾಂಡ್ ಮಾಡೋದು, ಆ್ಯಕ್ಟಿವಿಟೀಸನ್ನು ಎಕ್ಸ್ಪಾಂಡ್ ಮಾಡೋದು. ಫಾರ್ ಎಕ್ಸಾಂಪಲ್, ಈಗ ನೀವು ಡಿಮಾರ್ಟ್ ಬ್ಯಾಲೆನ್ಸ್ ಶೀಟನ್ನು ತೆಗೆದು ನೋಡಿದ್ರೆ ಅದರಲ್ಲಿ ಸಾಧಾರಣ ಈಗ 20,000 ಕೋಟಿಯಷ್ಟು ರಿಸರ್ವ್ಸನ್ನು ಕಾಣ್ಬೋದು. ಅವರು ಡಿವಿಡೆಂಡನ್ನು ಡಿಕ್ಲೇರ್ ಮಾಡ್ತಾ ಇಲ್ಲ, ಯಾವುದೇ ರೀತಿ ತಮ್ಮ ಶೇರ್ ಹೋಲ್ಡರ್ಸಿಗೆ ಡಿವಿಡೆಂಡನ್ನು ಕೊಡ್ತಾ ಇಲ್ಲ. ಅದ್ರ ಬದಲು ಕಂಪನಿಯನ್ನು ಎಕ್ಸ್ಪಾಂಡ್ ಮಾಡ್ತಾ ಇದ್ದಾರೆ. ಇನ್ನು ಬೈಬ್ಯಾಕ್ ಕೂಡ ಮಾಡ್ಬೋದು. ಇನ್ನೊಂದು ಬೋನಸ್ ಕೊಡ್ಬೋದು. ಈಗ ಬೋನಸ್ ಕೊಟ್ಟಾಗ ಏನಾಗುತ್ತೆ ಅಂದರೆ, ಈ ರಿಸರ್ವ್ ಪೋರ್ಷನಲ್ಲಿ ಏನು ಹಣ ಇದೆ, ಈ ರಿಸರ್ವ್ ಶೇರ್ ಕ್ಯಾಪಿಟಲ್ ಆಗಿ ಬದಲಾಗುತ್ತೆ. ರಿಸರ್ವ್ ಶೇರ್ ಕ್ಯಾಪಿಟಲ್ ಆಗಿ ಬದಲಾಗುತ್ತೆ. ಸಿಂಪಲ್ ಆಗಿ ಇಷ್ಟು ತಿಳ್ಕೊಂಡ್ರೆ ಸಾಕು.
ಈಗಾಗಲೇ ಬಹಳಷ್ಟು ಕಂಪನಿಗಳು ಬೋನಸ್ ಶೇರ್ಸ್ಗಳನ್ನು ತಮ್ಮ ಇನ್ವೆಸ್ಟರ್ಸಿಗೆ ಕೊಟ್ಟಿದ್ದಾರೆ. ಈ ರೀತಿ ಬೋನಸ್ ಶೇರ್ಸಿಂದ ಇನ್ವೆಸ್ಟರ್ಸಿಗೆ ಯಾವ ರೀತಿ ಲಾಭ ಆಗಿದೆ ಅನ್ನೋದನ್ನು ಈಗ ನೋಡೋಣ. ಇದು ಇನ್ಫೋಸಿಸ್ ಕಂಪನಿ ಇಲ್ಲಿಯ ತನಕ ಕೊಟ್ಟಿರುವಂತಹ ಬೋನಸ್ ಶೇರ್ಸ್ಗಳ ವಿವರ. ಇನ್ಫೋಸಿಸ್ ಕಂಪನಿ IPOದಲ್ಲಿ 95 ರೂಪಾಯಿಗಳಿಗೆ ತನ್ನ ಶೇರ್ಸ್ಗಳನ್ನು ಹಂಚಿತ್ತು. ಆಗ ಮಿನಿಮಮ್ ಸಬ್ಸ್ಕ್ರಿಪ್ಷನ್ ಕ್ವಾಂಟಿಟಿ 100 ಶೇರ್ಸ್ಗಳಾಗಿದ್ದವು. ಅಂದರೆ ಮಿನಿಮಮ್ 9,500 ರೂಪಾಯಿ ಇನ್ವೆಸ್ಟ್ ಮಾಡಿರಬೇಕಿತ್ತು. ಇದು 1993ನೇ ಇಸ್ವಿಯಲ್ಲಿ 9,500 ರೂಪಾಯಿ ಹಾಕಿ 100 ಶೇರ್ಗಳನ್ನ ಖರೀದಿ ಮಾಡಲಿಕ್ಕೆ ಅವಕಾಶ ಇತ್ತು. 1994ರಲ್ಲಿ ಇನ್ಫೋಸಿಸ್ ಕಂಪನಿ 1:1 ಬೋನಸ್ ಶೇರ್ಸನ್ನು ಕೊಡ್ತದೆ. ಅಂದರೆ 100 ಶೇರ್ ಇದ್ದದ್ದು ಮತ್ತೆ 100 ಶೇರ್ ಸಿಕ್ಕಿ ಟೋಟಲ್ 200 ಶೇರ್ಸ್ಗಳಾದವು. 1997ರಲ್ಲಿ ಮತ್ತೆ 1:1 ಅಂದರೆ 200 ಶೇರ್ಸ್ ಇತ್ತಲ್ವ, ಅದಕ್ಕೆ ಮತ್ತೆ 200 ಶೇರ್ಸ್ ಸಿಕ್ತು. ಟೋಟಲ್ 400. 1999ನಲ್ಲಿ ಮತ್ತೆ 1:1 400 ಶೇರ್ಸ್ ಇತ್ತು, ಅದಕ್ಕೆ ಮತ್ತೆ 400 ಶೇರ್ಸ್ ಸಿಗುತ್ತೆ, 800 ಶೇರ್ಸ್ಗಳಾಗುತ್ತೆ. 2004ರಲ್ಲಿ 800 ಶೇರ್ಸ್ ಇತ್ತಲ್ವ, 2400 ಶೇರ್ಸ್ಗಳು ಸಿಗುತ್ತೆ. ಟೋಟಲ್ 3200 ಶೇರ್ಸ್ಗಳಾಗುತ್ತೆ. ಇನ್ನು 2006ರಲ್ಲಿ 3200 ಮತ್ತು ಅದಕ್ಕೆ 3200 ಶೇರ್ಸ್ಗಳು ಸಿಗುತ್ತೆ. 6400 ಶೇರ್ಸ್ಗಳಾದವು. ಹೌದಾ? ಇನ್ನು 2014ರಲ್ಲಿ ಮತ್ತೆ 1:1 ಬೋನಸ್ ಡಿಕ್ಲೇರ್ ಮಾಡುತ್ತೆ. 6400 ಶೇರ್ಸ್ ಇದ್ದದ್ದು 6400 ಶೇರ್ಸ್ ಸಿಗುತ್ತೆ, 12,800 ಶೇರ್ಸ್ಗಳಾಗುತ್ತೆ. 2015ರಲ್ಲಿ ಮತ್ತೆ 1:1 12,800 ಶೇರ್ಸಿಗೆ 12,800 ಶೇರ್ಸ್ ಸಿಗುತ್ತೆ. ಎಷ್ಟಾಯಿತು? 25,600. 25,600. 2018ರಲ್ಲಿ ಮತ್ತೆ 1:1 ಬೋನಸ್ 25,600 ಸಿಗುತ್ತೆ.
51,200 shares. ಬಿಗಿನಿಂಗಲ್ಲಿ ಇದ್ದಂತಹ 100 ಶೇರ್ಸ್ಗಳು 32 ವರ್ಷಗಳ ಹಿಂದೆ, ಸಾಧಾರಣ 32 ವರ್ಷಗಳ ಹಿಂದೆ ಇದ್ದ 100 ಶೇರ್ಸ್ಗಳ ಸಂಖ್ಯೆ ಕೇವಲ ಫ್ರೀಯಾಗಿ ಸಿಕ್ಕ ಬೋನಸ್ ಶೇರ್ಸ್ ಪ್ರಭಾವದಿಂದ 51,200 ಶೇರ್ಸ್ ಆಯಿತು. ಹಾಗಿದ್ರೆ ಇವತ್ತಿನ ಮಾರ್ಕೆಟ್ ಬೆಲೆ ಎಷ್ಟು ಇನ್ಫೋಸಿಸ್ ಕಂಪನಿಯದ್ದು? ಈಗ ವಿಡಿಯೋ ಮಾಡ್ತಾ ಇರುವ ದಿನಾಂಕ 26 ಜುಲೈ 2026. ಈ ದಿನದ ಇನ್ಫೋಸಿಸ್ನ ಮಾರ್ಕೆಟ್ನ ಬೆಲೆ 1,500 ರೂಪಾಯಿಗಳು. ಹಾಗಿದ್ರೆ 1993ಯಲ್ಲಿ, 1993ರಲ್ಲಿ 9,500 ರೂಪಾಯಿ ಹಾಕಿದವರಿಗೆ ಈಗ ಎಷ್ಟು ಸಿಗ್ತಾ ಇದೆ? 1500 ಇಂಟು 51,200, 76,80,000 ರೂಪಾಯಿ. 9,500 ರೂಪಾಯಿಯಲ್ಲಿ 76,80,000 ರೂಪಾಯಿಯಲ್ಲಿ. ಇದು ಬೋನಸ್ ಶೇರ್ಸ್ನ ಪ್ರಭಾವ. ಇದು ಫ್ರೀಯಾಗಿ ಸಿಕ್ಕಂತಹ ಬೋನಸ್ ಶೇರ್ಸ್ನಿಂದ ಆಗುವಂತಹ ಅಡ್ವಾಂಟೇಜ್. ಇದರಲ್ಲಿ ಯಾವುದೇ ರೀತಿಯ ಸ್ಪ್ಲಿಟ್ ಶೇರ್ಸ್ಗಳ ಮಾಹಿತಿ ತಗೊಂಡಿಲ್ಲ. ಅದನ್ನು ತಗೊಂಡ್ರೆ ಪ್ರಾಫಿಟ್ ಇನ್ನೂ ಜಾಸ್ತಿ ಆಗ್ತಾಯಿತ್ತು. ಆ್ಯಕ್ಚುಲಿ ಜಾಸ್ತಿನೇ ಸಿಕ್ಕಿದೆ. ಡಿವಿಡೆಂಡ್ಸನ್ನು ಕನ್ಸಿಡರ್ ಮಾಡಿಲ್ಲ. ಸ್ಪ್ಲಿಟ್ ಆದ ಶೇರ್ಸ್ಗಳ ಮಾಹಿತಿ ಇದರಲ್ಲಿ ಇನ್ಕ್ಲೂಡ್ ಆಗಿಲ್ಲ. ಸೊ ಇನ್ನೊಂದು ಗಮನಿಸಬೇಕಾದಂತಹ ಅಂಶ, ಯಾವುದೇ ಕಂಪ್ನಿ ಆಗಿರಲಿ ಅದರ ಹತ್ರ ರಿಸರ್ವ್ಸ್ ಇಲ್ಲ ಅಂತಾದರೆ ಬೋನಸನ್ನು ಇಶ್ಯೂ ಮಾಡೋಕ್ಕಾಗಲ್ಲ. ಅಂದರೆ ರಿಸರ್ವ್ಸ್ ಯಾವಾಗ ಬರುತ್ತೆ? ಪ್ರಾಫಿಟ್ ಇದ್ದಾಗ ಬರುತ್ತೆ. ಅಂದರೆ ಬೋನಸ್ ಇಶ್ಯೂ ಮಾಡುವಂತಹ ಕಂಪನಿಗಳ ಹತ್ರ ಪ್ರಾಫಿಟ್ ಇದೆ ಅಂತಾಯಿತು, ಆ ಪ್ರಾಫಿಟಿಂದ ಬಂದಂತಹ ರಿಸರ್ವ್ಸ್ ಇದೆ ಅಂತಾಯಿತು. ಅಂದರೆ ಒಳ್ಳೆ ಕಂಪನಿ ಅಂತಲೇ ಅರ್ಥ. ಸೊ ಇವತ್ತು ಬೋನಸ್ಗಳ ಬಗ್ಗೆ ಇಷ್ಟ ಮಾಹಿತಿಯನ್ನು ತಿಳಿದುಕೊಂಡ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.